ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಠ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವಾರ್ಷಿಕ ಪರೀಕ್ಷೆಗೆ ಕೇಳಾಗ್ತಕ್ಕಂಥ ಪ್ರಶ್ನಾವಳಿಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಅಂಕಗಳನ್ನು ಪಡಿಬೇಕಾದ್ರೆ ಯಾವೆಲ್ಲ ಅಂಶಗಳನ್ನು ಮಾಡಬೇಕು, ಯಾವ್ಯಾವ ಘಟಕಕ್ಕೆ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ವಾರ್ಷಿಕ ಪರೀಕ್ಷೆಗೆ ಕೇಳ್ತಕ್ಕಂಥ ಫಿಕ್ಸ್ ಆಗಿ ಕೇಳ್ತಕ್ಕಂಥ ಪ್ರಶ್ನಾವಳಿಗಳು, ಅದರಲ್ಲಿ ಚಿತ್ರಗಳ ರಚನಾ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಕಂಪಲ್ಸರಿಯಾಗಿ ಬರ್ತಕ್ಕಂಥ ಪ್ರಶ್ನಾವಳಿಗಳಲ್ಲಿ ಮೊದಲನೇದು ಸ್ಪರ್ಶಕಗಳ ರಚನೆ. ಒಂದು ವೃತ್ತವನ್ನು ಕೊಟ್ಟಿರ್ತಾರೆ, ವೃತ್ತದ ಹೊರಗಿನ ಬಿಂದುವಿನಿಂದ ಸ್ಪರ್ಶಕ ರಚನೆ ಮಾಡಿರ್ಬೋದು ಅಥವಾ ಅಂತರ್ಸ್ಪರ್ಶಕ ಇರ್ಬೋದು. ಆ ರೀತಿ ಸ್ಪರ್ಶಕ ರಚನೆಗೆ ಸಂಬಂಧಿಸಿದಂತೆ ಎರಡು ಅಂಕದ ಒಂದು ಪ್ರಶ್ನೆ ಇರ್ತದೆ. ಇನ್ನು ಸಮರೂಪ ತ್ರಿಭುಜಗಳ ರಚನೆ, ಸಮರೂಪ ತ್ರಿಭುಜಗಳ ರಚನೆಗೆ ಸಂಬಂಧಿಸಿದಂತೆ ಮೂರು ಅಂಕದ ಒಂದು ರಚನೆ ಇರ್ತದೆ. ಆಮೇಲೆ ಓಜಿವ್ ನಕ್ಷೆ, ಅಧಿಕ ಇರ್ತಕ್ಕಂಥ ಓಜಿವ್ ನಕ್ಷೆ, ಕಡಿಮೆ ಇರುವ ಓಜಿವ್ ನಕ್ಷೆ ಇರ್ತಕ್ಕಂಥದ್ದು ಮೂರು ಅಂಕಕ್ಕೆ. ಆಮೇಲೆ ಗ್ರಾಫು, ನಾಲ್ಕು ಅಂಕದ ಒಂದು ಗ್ರಾಫು, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳನ್ನು ಕೊಟ್ಟಿರ್ತಾರೆ. ಎಕ್ಸ್ ವೈ ಬೆಲೆಗಳನ್ನು ಕಂಡುಹಿಡಿದು ಟೇಬಲ್ಗಳನ್ನು ತಯಾರು ಮಾಡಿ ಗ್ರಾಫನ್ನು ಹೇಳ್ತಕ್ಕಂಥದ್ದು ನಾಲ್ಕು ಅಂಕದ ಪ್ರಶ್ನೆ ಕೇಳ್ತಕ್ಕಂಥದ್ದು. ಇನ್ನು ಪ್ರಮೇಯ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮೇಯಗಳು ವೃತ್ತದ ಮೇಲಿನ ಎರಡು ಪ್ರಮೇಯಗಳದಾವು. ಎರಡು ಪ್ರಮೇಯಗಳನ್ನು ಪರ್ಫೆಕ್ಟ್ ಮಾಡಿದ್ದೇ ಆದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ಮೂರು ಅಂಕವನ್ನು ನೀವು ಪಡೆದುಕೊಳ್ಬೋದು. ಅದ್ರ ಜೊತೆಗೆ ಐದು ಅಂಕದ ಒಂದು ಪ್ರಶ್ನೆ ತ್ರಿಭುಜದ ಮೇಲಿನ ಪ್ರಮೇಯಗಳು, ತ್ರಿಭುಜದ ವಿಸ್ತೀರ್ಣಗಳ ಮೇಲಿನ ಪ್ರಮೇಯದ, ಥೇಲ್ಸ್ನ ಪ್ರಮೇಯದ, ಪೈಥಾಗೊರಸ್ನ ಪ್ರಮೇಯದ, ಈ ಮೂರು ಪ್ರಮೇಯಗಳು ತ್ರಿಭುಜದ ಮೇಲಿನ ಪ್ರಮೇಯಗಳು. ಈ ಮೂರು ಪ್ರಮೇಯಗಳಲ್ಲಿ ಒಂದು ಪ್ರಮೇಯ ಫಿಕ್ಸ್ ಆಗಿ ಆಗ್ತದೆ. ನಾಲ್ಕರಿಂದ ಐದು ಅಂಕದ ಒಂದು ಪ್ರಮೇಯ ಇರ್ತದೆ. ಇದು ಪ್ರತಿ ವರ್ಷ, ಇವು ನಾಲ್ಕೈದು ವರ್ಷಗಳ ಹಿಂದಿನ ಪ್ರಶ್ನೆ ಪತ್ರಿಕೆ ನಾವು ಅವಲೋಕನ ಮಾಡಿದಾಗ ನಮ್ಗೆ ಗೊತ್ತು ಬರ್ತಕ್ಕಂಥದ್ದು ಏನಂದ್ರೆ ಪ್ರತಿ ವರ್ಷ ಈ ಮೂರು ಪ್ರಮೇಯಗಳಲ್ಲಿ ಒಂದು ಪ್ರಮೇಯವನ್ನು ಕೇಳಿದರು. ಅದ್ರ ಜೊತೆಗೆ ಸಮಾಂತರ ಶ್ರೇಣಿಯ ಪದಗಳ ಕಂಡಿರ್ತಕ್ಕಂಥದ್ದು ಅಥವಾ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡಿರ್ತಕ್ಕಂಥ ಸೂತ್ರ ಅಂದರೆ A N is equal to A plus N minus one into D ಸೂತ್ರದ ಮೇಲೆ, ನಂತರ S N is equal to N by two into bracket two A plus N minus one into D ಈ ಸೂತ್ರದ ಮೇಲೆ, ಅಂದರೆ ಪದವನ್ನು ಕಂಡುಹಿಡಿಯೋದು ಮೊತ್ತವನ್ನು ಕಂಡುಹಿಡ್ತಕ್ಕಂಥ ಸೂತ್ರದ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು.
ಇವು ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಎರಡು ಚರಾಕ್ಷರಗಳು ಎಕ್ಸ್ ಮತ್ತು ಬೆ ವಾಯ್ ಬೆಲೆಗಳನ್ನು ಕಂಡುಹಿಡಿಯೋದು. ಅಂದರೆ ಚರಾಕ್ಷರನ ಕೊಡ್ತಾರಲ್ಲ, ಎಕ್ಸ್ ಮತ್ತು ವಾಯ್ ಬೆಲೆಗಳನ್ನು ಕಂಡುಹಿಡಿತಕ್ಕಂಥದ್ದು ಎರಡು ಅಂಕದ. ಆಮೇಲೆ ದೂರದ ಸೂತ್ರ ಮೇಲೆ ಕೇಳ್ತಾರೆ, ಎರಡು ಬಿಂದುಗಳ ನಡುವಿನ ದೂರ ಎಷ್ಟು, ಅಥವಾ X one Y one X two Y two ಕೊಟ್ಟಿರ್ತಾರೋ ಅವುಗಳ ಅದನ್ನು ಕೇಳ್ತಾರೆ. ಅಥವಾ ಮೂಲ ಬಿಂದುವಿನಿಂದ ಇರ್ತಕ್ಕಂಥ ದೂರವನ್ನು ಸಹ ಕೇಳ್ಬೋದು. ಇನ್ನು ವರ್ಗ ಸಮೀಕರಣ ಸೂತ್ರದ ಸಹಾಯದಿಂದ ಬಿಡಿಸೋದು. X is equal to square root of b square minus four a c divide by two a, ಈ ಸೂತ್ರವನ್ನು ಬಳಕೆ ಮಾಡಿ ಬಿಡಿಸ್ತಕ್ಕಂಥದ್ದು ಎರಡು ಅಂಕದ ಪ್ರಶ್ನೆ ಕೇಳ್ತಕ್ಕಂಥದ್ದು. ಇನ್ನು ಸರಾಸರಿ, ಮಧ್ಯಾಂಕ, ಬಹುಲಕ ಯಾವುದಾದ್ರೂ ಎರಡನ್ನು ಅಭ್ಯಸಿಸಬೇಕು. ಅಂದರೆ ಭಾಳಷ್ಟು ವಿಧಾನಗಳದಾವ, ಅದರಲ್ಲಿ ಯಾವುದಾದ್ರು ಎರಡು ವಿಧಾನ ಅಂದ್ರೆ ಸರಾಸರಿ ಕಂಡುಹಿಡಿದ್ರೆ ಮಧ್ಯಾಂಕ ಕಂಡುಹಿಡಿಯೋದು, ಅಥವಾ ಮಧ್ಯಾಂಕರೇ ಬಹುಲಕ, ಯಾವುದಾದ್ರೂ ಎರಡನ್ನು ಅಭ್ಯಸಿಸಿದ್ರೆ ಮೂರು ಅಂಕದ ಪ್ರಶ್ನೆ ಕೇಳ್ತಕ್ಕಂಥದ್ದು. ಇದು ಹಂಡ್ರೆಡ್ ಪರ್ಸೆಂಟಾಗಿ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆಗಳು. ಒಟ್ಟಾರೆಯಾಗಿ ಈ ಅಂಕಗಳನ್ನು ನೋಡಿದಾಗ ಮೂವತ್ತೊಂದು ಅಂಕಗಳನ್ನು ಕೇಳ್ತಾರೆ. ಎಷ್ಟು? ಮೂವತ್ತೊಂದು ಅಂಕಗಳನ್ನು ಈ ಬೇರೆ ಬೇರೆ ಟಾಪಿಕ್ ಅನುಗುಣವಾಗಿ ಕೇಳ್ತಕ್ಕಂಥದ್ದು. ಇದನ್ನು ಇವನು ಬಿಟ್ಟು ಮತ್ತೆ ಬೇರೆ ಬೇರೆ ಟಾಪಿಕ್ ಯಾವ್ಯಾವ ರೀತಿ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದನ್ನು ನೋಡೋಣ. ಎರಡು ಚರಾಕ್ಷರದ ವ್ಯಾಖ್ಯೆ ರೂಪದ ಪ್ರಶ್ನೆ ಇರ್ತದೆ. ವ್ಯಾಖ್ಯೆ ರೂಪದ ಪ್ರಶ್ನೆಯನ್ನು ಎರಡು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಅಭ್ಯಾಸ ಮೂರು ಪಾಯಿಂಟ್ ನಾಲ್ಕರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ರೀತಿ ಇರ್ತಕ್ಕಂಥದ್ದು. ಇನ್ನು ಭಾಗದ ಪ್ರಮಾಣದ ಸೂತ್ರ ಮೇಲೆ ಎರಡು ಅಂಕದ ಪ್ರಶ್ನೆ ಇರ್ತದೆ. ಬಹುಪದೋಕ್ತಿಯ ಭಾಗಾಕಾರಕ್ಕೆ ಸಂಬಂಧಿಸಿದಂತೆ ಎರಡು ಅಂಕ ಇರ್ತದೆ. ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿದು ಮೂರು ಅಂಕ ಇರ್ತದೆ. ಇನ್ನು ಅಭಾಗಲಬ್ಧ ಎಂದು ಸಾಧಿಸಿ, ರೂಟ್ ಎರಡು ಒಂದು ಅಭಾಗಲಬ್ಧ ಸಾಧಿಸಿ, ರೂಟ್ ಮೂರು ಅಭಾಗಲಬ್ಧ ಸಾಧಿಸಿ, ಅಥವಾ ಎರಡು ಪ್ಲಸ್ ರೂಟ್ ತ್ರೀ ಇದು ಒಂದು ಅಭಾಗಲಬ್ಧ ಎಂದು ಸಾಧಿಸಿ. ಈ ರೀತಿ ಪ್ರಶ್ನೆಗಿರ್ತಕ್ಕಂಥ ಮೂರು ಅಂಕದ ಪ್ರಶ್ನೆ. ಇನ್ನು ವರ್ಗ ಸಮೀಕರಣ ವ್ಯಾಖ್ಯಾ ರೂಪದ ಪ್ರಶ್ನೆ, ವರ್ಗ ಸಮೀಕರಣ ಒಂದು ವ್ಯಾಖ್ಯಾ ರೂಪದ ಪ್ರಶ್ನೆ ಮೂರು ಅಂಕದ ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ತ್ರಿಕೋನಮಿತಿಯ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಹನ್ನೊಂದು ಪಾಯಿಂಟ್ ನಾಲ್ಕರಲ್ಲಿ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಮೂರು ಅಂಕದ ಪ್ರಶ್ನಾವಳಿಗಳು. ಸಂಭವನೀಯತೆಗೆ ಸಂಬಂಧಿಸಿದಂತೆ ಮೂರು ಅಂಕದ ಪ್ರಶ್ನೆ ಇರ್ತದೆ. ಇನ್ನು ಇಂಪಾರ್ಟೆಂಟ್ ಏನಂದ್ರೆ ಸಮಾಂತರ ಶ್ರೇಣಿಗೆ ಸಂಬಂಧಿಸಿದಂತೆ ನಾಲ್ಕು ಅಂಕದ ಪ್ರಶ್ನೆ ಇರ್ತಕ್ಕಂಥದ್ದು. ಇದು ಪ್ರತಿ ವರ್ಷ ಕೇಳ್ತಕ್ಕಂಥ ಅಪ್ಲೈಡ್ ಪ್ರಶ್ನೆ. ಸಮಾಂತರ ಶ್ರೇಣಿ ಘಟಕಕ್ಕೆ ಸಂಬಂಧಿಸಿದಂತೆ ನಾಲ್ಕು ಅಂಕದ ಪ್ರಶ್ನೆಯನ್ನು ಪ್ರತಿ ವರ್ಷ ಕೇಳ್ತಕ್ಕಂಥದ್ದು. ಇನ್ನು ತ್ರಿಕೋನಮಿತಿಯ ಅನ್ವಯಗಳಿಗೆ ಸಂಬಂಧಿಸಿದಂತೆ ನಾಲ್ಕು ಅಂಕದ ಪ್ರಶ್ನಾವಳಿಗಳು. ಇನ್ನು ಮೇಲ್ಮೈ ವಿಸ್ತೀರ್ಣಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ಅದು ಶಂಕು ಇರ್ಬೋದು, ವೃತ್ತ ಇರ್ಬೋದು, ಸಿಲಿಂಡರ್ ಇರ್ಬೋದು, ಇವುಗಳು ಯಾವುದಾದ್ರೂ ಒಂದು ಮೇಲ್ಮೈ ವಿಸ್ತೀರ್ಣಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತ್ಮೂರು ಪ್ರಶ್ನೆಗಳನ್ನು ಗಮನಿಸಿದಾಗ ನಮ್ಗೆ ಗೊತ್ತಾಗ್ತದ್ದು ಈ ಟಾಪಿಕ್ ಸಂಬಂಧಿಸಿದಂತೆ ಒಟ್ಟಾರೆ ಮೂವತ್ತ್ಮೂರು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಅಂದರೆ ಮೂವತ್ತ್ಮೂರು ಮೂವತ್ತೊಂದು ಅಂದಾಗ ಅರವತ್ತ್ನಾಲ್ಕು ಅಂಕಗಳ ಪ್ರಶ್ನೆ ಆಯಿತು. ಇನ್ನು ಸ್ಕೋರ್ ಮಾಡ್ತಕ್ಕಂಥವ್ರು ಎರಡು ಅಂಕದ ಎರಡು ಪ್ರಶ್ನೆಗಳಿರ್ತಾವೆ. ಅದು ಇಪ್ಪತ್ತೊಂದನೇ ಪ್ರಶ್ನೆ, ಇಪ್ಪತ್ತೆರಡು ಪ್ರಶ್ನೆ, ಇಪ್ಪತ್ತ ಪ್ರಶ್ನೆ ಅವನು ಅವಲೋಕನ ಮಾಡಿದಾಗ ಇಪ್ಪತ್ತೊಂದನೇ ಪ್ರಶ್ನೆ ಬಹುಪದೋಕ್ತಿ ಮೇಲೆ ಭಾಳಷ್ಟು ಪರೀಕ್ಷೆಗೆ ಕೇಳ್ತಕ್ಕಂಥದ್ದು. ಇನ್ನು ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಎರಡು ಅಂಕ, ಆಮೇಲೆ ವಾಸ್ತವಿಕ ಸಂಖ್ಯೆಗಳ ಮೇಲೆ ಮೂರು ಅಂಕದ ಒಂದು ಪ್ರಶ್ನೆ ಇರ್ತದೆ. ಇನ್ನು ತ್ರಿಕೋನಮಿತಿಯ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಮೂರು ಅಂಕದ ಪ್ರಶ್ನೆ ಇರ್ತದೆ. ಸಂಖ್ಯಾಶಾಸ್ತ್ರ ಘಟಕಕ್ಕೆ ಸಂಬಂಧಿಸಿದಂತೆ ಮೂರು ಅಂಕದ ಪ್ರಶ್ನೆ, ವೃತ್ತಕ್ಕೆ ಸಂಬಂಧಿಸಿದಂತೆ ವಿಸ್ತೀರ್ಣಗಳಿಗೆ ಸಂಬಂಧಿಸಿದಂತೆ ಮೂರು ಅಂಕ, ಇನ್ನು ಸಮಾಂತರ ಶ್ರೇಣಿಗೆ ಸಂಬಂಧಿಸಿದಂತೆ ನಾಲ್ಕು ಅಂಕದ ಪ್ರಶ್ನಾವಳಿ ಇರ್ತದೆ. ಅಂದ್ರೆ ಇದರ ಮೂಲಕ ನಮ್ಗೆ <coughs> ಏನು ತಿಳಿತದಂದ್ರೆ, ಒಟ್ಟಾರೆಯಾಗಿ ಗಣಿತ ವಿಷಯದಲ್ಲಿ ಹೆಚ್ಚಾಗಿ ನಾವು ಸ್ಕೋರ್ಗಳನ್ನು ಮಾಡಬೇಕಾದ್ರೆ ಪರ್ಟಿಕ್ಯುಲರಾಗಿ ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವು ರೂಢಿ ಮಾಡಿಕೊಂಡಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸ್ಕೋರನ್ನು ನಾವು ಜಾಸ್ತಿ ಮಾಡ್ಬೋದು. ಇದನ್ನಿಟ್ಟುಕೊಂಡು ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡಿ. ಈ ಒಂದೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋಗಳಲ್ಲಿ ಚರ್ಚೆ ಮಾಡೋಣ. ಫಸ್ಟ್ ಟಾಪಿಕ್ಗೆ ಸಂಬಂಧಿಸಿದಂತೆ ಲೆಕ್ಕವನ್ನು ಚರ್ಚೆ ಮಾಡುತ್ತಾ ಸಾಕ್ತೀನಿ. ಇದಕ್ಕೆ ಸಂಬಂಧಿಸಿದಂತೆ ತಮಗೇನಾದರೂ ಡೌಟ್ಸ್ ಇದ್ದರೆ ವಿದ್ಯಾರ್ಥಿಗಳು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.